ನ್ಯಾಯದಿಂದ ನ್ಯಾಯಕ್ಕಾಗಿ ನ್ಯಾಯಕೋಸ್ಕರ ನಮ್ಮ ನಿಮ್ಮೆಲ್ಲರ ಸೌಜನ್ಯ ನ್ಯಾಯ ಯಾತ್ರೆ ಶುರು. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Savita. Welcome back to my YouTube channel. ರಾಜ್ಯದ ಎಲ್ಲ ನನ್ನ ಸಹೋದರ ಸಹೋದರಿಯರು, ಬಂಧು ಮಿತ್ರರು, ಹಿತೈಷಿಗಳು ಮತ್ತು ಸೌಜನ್ಯ ಪರ ಹೋರಾಟಗಾರರೆಲ್ಲರಿಗೂ ರಂಜಾನ್ ಹಬ್ಬದ ಆರ್ಥಿಕ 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 ಶುಭಾಶಯಗಳು. ಎಕ್ಸ್ಪೆಷಲಿ ನಮ್ಮ ಸಹೋದರ, ನಮ್ಮ ಮನೆ ಮಗ ಸಮೀರು ಮತ್ತು ಅವರ ಫ್ಯಾಮಿಲಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನ ನಾನು ಮೊದಲನೇದಾಗಿ ಹೇಳ್ತೇನೆ. ಮತ್ತು ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಯುಗಾದಿ ಹಬ್ಬನೆಲ್ಲ ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ? ನಾನಂತೂ ಮನೇಲೊಂದು ಸಿಂಪಲ್ ಅಡುಗೆ ಮಾಡಿದೆ, ಮತ್ತು ಟೆಂಪಲ್ಲಿಗೆ ಹೋಗಿ ಬಂದೆ, ಪೂಜೆ ಮಾಡಿಸ್ಕೊಂಡು ಬಂದೆ ಅಷ್ಟೇ. ದಿನ ಎಲ್ಲ ಸ್ವಲ್ಪ ಆರಾಮಾಗಿ ಕಳೆದೆ. ಅದಕ್ಕೆ ನಿಮ್ಮೆಲ್ಲರ ಕಮೆಂಟ್ಸ್ ಎಲ್ಲ ನೋಡಿಕೊಂಡು ನಿನ್ನೆ ಟೈಮ್ ಪಾಸ್ ಮಾಡಿದೆ, ತುಂಬ ಖುಷಿಯಾಯಿತು. ಅದರಲ್ಲೂ ಕೆಲವು ಬೆರಕೆ ಗುಟ್ಟಿದ್ದು ಬೆರಕೆ ನನ್ನ ಮಕ್ಕಳಿರ್ತಾರಲ್ವ, ಅವ್ರದ್ದು ಕೂಡ ಕಮೆಂಟ್ಗಳನ್ನ ಎಲ್ಲ ನೋಡ್ತಾ ಇದ್ದೆ. ಏನು ಉಗಿದ್ರು, ನಾನು ಮುಂಚೆನೇ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ನಾನಂದರೆ ಅವ್ರಿಗೆ ತುಂಬ ಪ್ರೀತಿ. ಆಗ ಆಗ ಆಗಾಗ ನಾನು ಒಂದೊಂದು ವೀಡಿಯೋ ಬಿಡುವಾಗಲೂ ನನ್ನ ಬಗ್ಗೆ ಏನಾದರೂ ಒಂದು ಕಮೆಂಟ್ ಮಾಡಿಲ್ಲ ಅಂದರೆ ನನ್ನ ಮಕ್ಕಳಿಗೆ ತಿಂದಿದ್ದು ಜೀರ್ಣ ಆಗಲ್ಲ ಅನಿಸುತ್ತೆ. ಏನೋ ಅವರು ರೇಪಿಸ್ಟ್ಗಳಿಗೆ ಹುಟ್ಟಿದವ್ರು ಇರ್ಬೋದು, ಪರವಾಗಿಲ್ಲ, ಮಾಡಿಕೊಳ್ಳಿ, ತೊಂದರೆ ಇಲ್ಲ. ನಾನು ಸಾಧಾರಣವಾಗಿ ಅದಕ್ಕೆ ರಿಪ್ಲೈ ಕೊಡೋದೇ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ನನ್ನ ಪರವಾಗಿ ನೀವೇ ಎಲ್ಲ ರಿಪ್ಲೈ ಕೊಡ್ತಾ ಇದ್ದೀರಾ ಅವರಿಗೆ ಸರಿಯಾಗಿ, ಸಾಕು, ಖುಷಿ, thank you. ಮತ್ತು ಫ್ರೆಂಡ್ಸ್, ವಿಷಯ ಏನಪ್ಪ ಅಂದರೆ ಇವತ್ತು ಅದಕ್ಕೂ ಮುಂಚೆ ನಾನೀಗ ರೆಡಿಯಾಗಿರೋದು ನನ್ನ ಫ್ರೆಂಡ್ ಒಬ್ಬಳು, ನಾನು 7th ಸ್ಟ್ಯಾಂಡರ್ಡಿಂದ ನಾನು BCom complete ಮಾಡೋವರೆಗೂ ನಾವಿಬ್ಬರು ಒಟ್ಟಿಗೆ ಓದಿದ್ದು. ಶಬಾನಾ ಅಂತ ಹೇಳಿಬಿಟ್ಟು ಅವಳ ಹೆಸರು. ಅವಳು ನನಗೆ ಫೋನ್ ಮಾಡಿದ್ಲು, ನಮ್ಮ ಮನೆಗೆ ಬಾ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ಹೋಗಲಿಕ್ಕೆ ರೆಡಿಯಾಗಿದ್ದೀನಿ. ಅದಕ್ಕೂ ಮುಂಚೆ ನಿಮ್ಮೆಲ್ಲರಿಗೂ ವಿಶ್ ಮಾಡೋಣ, ಮತ್ತೊಂದು ವಿಷಯಗಳಿದೆ ನಿಮ್ಮ ಜೊತೆ ಸ್ವಲ್ಪ ಹೊತ್ತು ಮಾತಾಡೋಣ, ವಿಷಯಗಳನ್ನ ತಿಳಿಸೋಣ ಅಂತ ಹೇಳಿಬಿಟ್ಟು ನಾನೀಗ ಈ ದಿನ ಲಾಗ್ ಮಾಡ್ತಾಯಿದ್ದೀನಿ. ಮತ್ತೇನಪ್ಪ ಅಂತ ಅಂದರೆ ಫ್ರೆಂಡ್ಸ್, ತಮ್ಮನೇನಲ್ಲಿ ನೋಡಿರ್ತೀರ, ಮುಂದಿನ ಭಾನುವಾರ ನಮ್ಮ ಮನೆ ಮಗಳು, ಸೋದರಿ ಸೌಜನ್ಯ ನ್ಯಾಯ ಯಾತ್ರೆ ಅಂತ ಹೇಳಿಬಿಟ್ಟು ಧರ್ಮಸ್ಥಳದಲ್ಲಿ ಎಲ್ಲ ಹೋರಾಟಗಾರರು ಜೊತೆಗೆ ಮಹೇಶಣ್ಣ, ಕುಸುಮಾವತಿ ಅಮ್ಮ ಇವರ ಎಲ್ಲ ನೇತೃತ್ವದಲ್ಲಿ ನಡೀತಾ ಇದೆ. ನಾವೆಲ್ಲ ವಿಸಿಟ್ ಮಾಡೋಣ, ಆ ಯಾತ್ರೆಯಲ್ಲಿ ಪಾಲ್ಗೊಳ್ಳೋಣ. ಸೌಜನ್ಯನಿಗೆ ಆದಷ್ಟು ಬೇಗ ನ್ಯಾಯ ಸಿಗೋಕ್ಕೆ ನಾವೆಲ್ಲ ಕೈ ಜೋಡಿಸೋಣ. ಆಲ್ರೆಡಿ ನೀವೆಲ್ಲ ನಮ್ಮ ಜೊತೆಗಿದ್ದೀರಾ, ಕೈ ಜೋಡಿಸ್ತಾ ಇದ್ದೀರಾ, ಎಲ್ಲ ಕಮೆಂಟ್ಗಳ ಮೂಲಕ ಎಲ್ಲ ವಿಷಯಗಳನ್ನ ತಿಳಿಸ್ತಾ ಇದ್ದೀರಾ. ಈ ಯಾತ್ರೆ ಯಾವ ಒಂದು ತೊಂದರೆನೂ ಇಲ್ಲದೆ ಆರಾಮಾಗಿ ನೆಮ್ಮದಿಯಾಗಿ ಹೋಗೋ ಹಾಗಾಗಲಿ ಅಂತ ನಾನು ಆ ಮಂಜುನಾಥ ಸ್ವಾಮಿನಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೂ ಫ್ರೆಂಡ್ಸ್, ಯಾವಾಗ ಇದು ಶುರು ಆಯಿತು ಅದಕ್ಕೆ ಕೂಡ ಕಮೆಂಟ್ಗಳು ಶುರು ಆಗಿದೆ ನಿನ್ನೆಯಿಂದನೇ. ಒಬ್ಬ ಕೂತ್ಕೊತಾನೆ, ಅವನಿಗೆ ಬೇರೆ ಏನೂ ಕೆಲಸ ಇಲ್ಲ, ಓ ಬಂದ್ರಾ ಅಂತ ಪೋಸ್ ಕೊಡ್ತಾನೆ ಫಸ್ಟಿಗೆ, ಆಮೇಲೆ ಶುರು ಮಾಡ್ತಾನೆ. ಅವನಿಗೆ ಅದೇ ಕೆಲಸ, ಇಷ್ಟಿಷ್ಟುದ್ದ ಪೇಪರ್ ಇಟ್ಕೊಬಿಟ್ಟು ಬದ್ಬಿಟ್ಟು ಕೊಡ್ತಾ ಇದ್ದಾನೆ ಲೆಕ್ಚರು. ನೋಡಿ, ಈಗ ಸೌಜನ್ಯ ನ್ಯಾಯಯಾತ್ರೆ ಅಂತ ಮಾಡ್ಕೊಂಡಿದ್ದಾರೆ, ಕೋರ್ಟಿಂದ ಯಾವ ಥರದ್ದು ಪರ್ಮಿಷನ್ ಇಲ್ಲ, ಮಾಡಬಾರ್ದು ಅಂತ ಹೇಳಿ ಪರ್ಮಿಷನ್ ಇದೆ, ಆದರೂ ಮಾಡ್ತಾ ಇದ್ದಾರೆ. ಈಗ ಮತ್ತೆ ಮಾಡಿದ್ರೆ ಉಲ್ಟಾ ಬೇರೆ ಥರ ಅವರು ಟರ್ನ್ ಆಗ್ತಾರೆ, ನಾವೆಲ್ಲ ಹೋರಾಟಗಾರರು, ಪೊಲೀಸ್ ಬಂದರು, ಅದು ಬಂದರು, ಇದು ಬಂದರು, ಹಾಗಾಗಿಬಿಟ್ಟು ನಮ್ಮ ಮೇಲೇ ಉಲ್ಟಾ ಹಾಕಿ ಬೇರೆ ಬೇರೆ ಏನೋ ಮಾಡೋಕ್ಕೆ ಅವ್ರದ್ದು ಉದ್ದೇಶ ಅಂತ ಬೊಗಳ್ತಾ ಇದ್ದ ಫ್ರೆಂಡ್ಸ್ ನಿನ್ನೆ. ಈಗಲೇ ಶುರು ಆಯಿತು ಅವ್ರದ್ದು, ಈಗಲೇ ಶುರು ಆಯಿತು. ಬಿಡಿ, ಒಳ್ಳೆ ಕಾರ್ಯ ಮಾಡ್ತೀವಿ ಅಂದರೆ ಇಂಥ ವಿಘ್ನಗಳಿರ್ತವೆ. ವಿಘ್ನ ವಿನಾಶಕ ಅಂತ ಒಬ್ಬನಿದ್ದಾನೆ ಈ ವಿಘ್ನಗಳನ್ನೆಲ್ಲ ನಿವಾರಣೆ ಮಾಡೋಕ್ಕೆ. ಪರವಾಗಿಲ್ಲ, ಆಗಲೇ ಶುರುವಾಗಿದೆ. ಏನೋ ಅವ್ರದ್ದು ಪ್ಲ್ಯಾನ್ ಇರ್ಬೋದು, ಹೀಗೆ ಮಾಡೋಣ ಹಾಗೆ ಮಾಡೋಣ ಅಂತ ಹೇಳಿಬಿಟ್ಟಿರುತ್ತೆ ಪ್ಲ್ಯಾನ್. ಪರವಾಗಿಲ್ಲ, ಏನು ಮಾಡೋಕ್ಕಾಗತ್ತೆ ಅಲ್ವಾ? ಏನೋ ಬೇಳೆ ಬೇಯಿಸ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾರೆ. ನಾವೆಲ್ಲ ಏನಷ್ಟು ದಡ್ರ ನಮ್ಮನ್ನು ಮುಟ್ಟಳ್ರನ್ನಾಗಿ ಮಾಡೋಕ್ಕೆ. ಆಮೇಲೆ ನೈಟ್ ಆದರೆ ಶುರು ಕಮೆಂಟ್ ಕಮೆಂಟ್ ಕಮೆಂಟ್, ಇದೇ ಕೆಲಸ ಅವನಿಗೆ, ಬೇರೆ ಏನಿಲ್ಲ. ವೇಸ್ಟು, ಲೆಕ್ಕಕ್ಕಿಟ್ಕೊಳ್ಳದೆ ಇರೋ ಅಂಥ ನನ್ನ ಮಕ್ಕಳ ಬಗ್ಗೆ ಮಾತಾಡೋದೇ ದೊಡ್ಡ ವೇಸ್ಟ್ ಅಲ್ವಾ ಫ್ರೆಂಡ್ಸ್? ಮತ್ತು ಇನ್ನೊಂದು ವಿಷಯ ಫ್ರೆಂಡ್ಸ್, ಈಗ ಒಂದು 3 ಡೇಸ್ ಬ್ಯಾಕ್ ಒಬ್ಬರು ಸಂದೇಶನವರು, ಆ್ಯಕ್ಚುಲಿ ಅವರು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ, ಆದಷ್ಟು ಜನ ನೋಡಿರ್ತೀರ. ಅವರೊಬ್ಬರು ಸಮಾಜ ಚಿಂತಕರು, ಸಮಾಜದ ಆಗು ಹೋಗುಗಳ ಬಗ್ಗೆ ಡೀಪಾಗಿ ಇನ್ವೆಸ್ಟಿಗೇಷನ್ ಮಾಡಿ ಚರ್ಚೆಗಿಳಿತಾರೆ, ಎಲ್ಲ ತಿಳ್ಕೊಂಡಿದ್ದಾರೆ. ತಿಳ್ಕೊಂಡು ಆದಷ್ಟು ನಮಗೆ ತೋರಿಸ್ತಾ ಇದ್ದಾರೆ ಸಂದೇಶ ಅಂತ ಹೇಳಿ. ಅವರು ಈ ನಮ್ಮ ಸೌಜನ್ಯ ಪರ ಹೋರಾಟದಲ್ಲಿ ನಿಂತಿದ್ದಾರೆ. ಒಳ್ಳೊಳ್ಳೆ ವಿಚಾರಗಳು ಈಗಾಗಲೇ ಅವರು ತಿಳ್ಕೊಂಡು ಸಮಾಜದ ಮುಂದೆ ವಿಡಿಯೋ ಹಾಕಿದ್ದಾರೆ, ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ನಮ್ಮ ನಿಮ್ಮೆಲ್ಲರ ಸಪೋರ್ಟ್ ಅವರಿಗಿರಲಿ.
ಅವರು ಪದೇ ಪದೇ ಹೇಳ್ತಾಯಿದ್ರು, ಇದು ತನಿಖೆ ಆಗಬೇಕು, ತನಿಖೆ ಆಗುತ್ತೆ ಆಗುತ್ತೆ, ಒಳ್ಳೆ ವಿಷಯದ ಜೊತೆ ನಾನು ಬರ್ತೀನಿ, ಒಳ್ಳೆಯದೊಂದು ನ್ಯೂಸ್ ಕೊಡ್ತೀನಿ ಅಂತ. ಆ ಭಗವಂತನ ಆಶೀರ್ವಾದದಿಂದ ಹಾಗೇ ಆಗಲಿ ಅಲ್ವಾ ಫ್ರೆಂಡ್ಸ್. ಅವರು ಒಂದು ಒಳ್ಳೆ ನ್ಯೂಸ್ ಕೊಡಲಿ. ಇವರು ಧರ್ಮಸ್ಥಳದಲ್ಲಿ ಸೌಜನ್ಯ ಹೀಗೆ ಆಗಿರೋ ಪ್ಲೇಸಿಂದ ಹಿಡಿದು, ಅದೇ ಡೆಡ್ ಬಾಡಿ ಸಿಕ್ತಲ್ಲ ಅಲ್ಲಿಂದ ಹಿಡಿದು ಬಾಡಿನ ಎಲ್ಲಿ ತಗೊಂಡೋದ್ರು, ಬಾಡಿ ಅಲ್ಲ ಸಾರಿ, ಇನೋವಾ ಗಾಡಿಯಲ್ಲಿ ಕಿಡ್ನ್ಯಾಪ್ ಮಾಡಿದ್ರು, ಕರ್ಕೊಂಡೋದ್ರು. ಬೆಳ್ತಂಗಡಿ ಹತ್ರ ಎಲ್ಲೋ ಒಂದು ಲಾಡ್ಜೋ ಅವ್ರಿಗೆ ಸೇರಿದ್ದೋ ಬೇರೆದೋ, ನಾನು ಅದೆಲ್ಲ ಬಿಡಿಸಿ ಬಿಡಿಸಿ ಹೇಳಲ್ಲ, ಹೇಳಿದ್ರೆ ಸಾಕು ಶುರು ಆಗುತ್ತೆ. ರಾತ್ರಿ ಇಡೀ ಮಲಗೋಕ್ಕೆ ಕೂರೋಕ್ಕೆ ಬಿಡಲ್ಲ ಫ್ರೆಂಡ್ಸ್. ಏನೇನೋ ಬೊಗಳ್ತವೆ ನಾಯಿಗಳು, ಏನೇನೋ ಕಮೆಂಟ್ ಮೆಸೇಜ್ ಶುರು ಆಗುತ್ತೆ. ಮತ್ತು ಅದನ್ನೆಲ್ಲ ನನಗೆ ಈಗಲೇ ಲೀಕ್ಔಟ್ ಮಾಡೋಕ್ಕೂ ಕೂಡ ನನಗಿಷ್ಟ ಇಲ್ಲ ಆ ವಿಷಯಗಳನ್ನ. ಎಲ್ಲಿಗೆ ತಗೊಂಡೋದ್ರು, ಎಷ್ಟು ಗಂಟೆವರೆಗೆ ನಮ್ಮ ಸೋದರಿ ಜೀವಂತ ಇದ್ಲು ಪಾಪ, ಯಾವಾಗ ಪ್ರಾಣ ತೆಗಿಯೋಕೆ ಯಾವ ಬೋಳಿ ಮಗ ಐಡಿಯಾ ಕೊಟ್ಟ, ರೇಪಿಸ್ಟ್ಗಳು ಈ ಹುಡುಗಿನ ಕರ್ಕೊಂಡೋಗ್ಬಿಟ್ಟು ಮನಸ್ಸೋ ಇಚ್ಛೆ ಕ್ರೌರ್ಯ ಪ್ರದರ್ಶನ ಮಾಡಿಬಿಟ್ಟು ಜೀವಂತ ಇರುವಾಗಲೇ ಮಗುನ ಅವರಿಗೆ ಆ್ಯಕ್ಚುಲಿ ಸಂದೇಶ್ ಅವ್ರು ಹೇಳೋ ಪ್ರಕಾರ ಫ್ರೆಂಡ್ಸ್, ಆ್ಯಕ್ಚುಲಿ ಅವರಿಗೆ ಈ ಮಗುನ ಸಾಯಿಸಬೇಕು ಅನ್ನೋ ಉದ್ದೇಶನೇ ಇರಲಿಲ್ಲ. ಒಳ್ಳೆ ಹುದ್ದೆಯಲ್ಲಿದ್ದ, ಒಳ್ಳೆ ಸಮಾಜದಲ್ಲೂ ಒಳ್ಳೆ ಏನಂತ ಹೇಳಿದ್ರೆ ಎಲ್ರಿಗೂ ಆದರ್ಶವಾಗಬೇಕಾದ ವ್ಯಕ್ತಿನೇ ಅವನ್ನ ಏನಂತ ಅವನಿಗೆ ಹೇಳೋದು, ಅವನೇ ಐಡಿಯಾ ಕೊಟ್ಟಿದ್ದಾನೆ. ಅವನ್ನ ಏನು ಮಾಡಬೇಕು ನೀವೇ ಹೇಳಿ. ಕಂಡಲ್ಲೆಲ್ಲ ಕೊಲೆ ಮಾಡಬೇಕು ಅವನ್ನ, ಸಿಕ್ಕ ಸಿಕ್ಕ ಜಾಗಕ್ಕೆ. ಏನು ನನಗೆ ಬೇರೆ ಬೇರೆ ಲ್ಯಾಂಗ್ವೇಜ್ಗಳು ಬರ್ತವೆ ಮಾತಾಡೋಕ್ಕೆ. ಅವನು ಐಡಿಯಾ ಕೊಟ್ಟಿದ್ದಾನೆ. ಐಡಿಯಾ ಕೊಟ್ಬಿಟ್ಟು ಪಾಪ ಜೀವಂತವಾಗಿ ಇದ್ದ ಮಗುನ ಪುನಃ ಒಂದು 3-3.5 ಗಂಟೆಗಳವರೆಗೂ ಅವರು ಕ್ರೌರ್ಯನ ಪ್ರದರ್ಶನ ಮಾಡಿದ್ದಾರೆ. ಲಾಸ್ಟಿಗೆ ಆ ಮಗುನ ಕೊಂದು ತಗೊಬಂದು ಟ್ಯಾಗಲ್ಲೆಲ್ಲ ಕುತ್ತಿಗೆ ಎಲ್ಲ ಇದು ಮಾಡಿ ಸುಮ್ಮನೆ ಸುಮ್ಮನೆ ಒಂದು ಮೀಡಿಯಾ ಮುಂದೆ ಬಂದು ಸಂದೇಶ ಅವರು ಆ ಥರ ತಪ್ಪು ಸಂದೇಶಗಳನ್ನು ಕೊಡಲ್ಲ ಫ್ರೆಂಡ್ಸ್. ಇದು ನೀವು ನಂಬಬೇಕಾದ ವಿಚಾರ. ಇದನ್ನು ಯಾಕಂದರೆ ನೀವು ಬೇಕಾದರೆ ಅವರ ಪೇಜನ್ನು ತೆಗೆದು ನೋಡಿ, ಅವ್ರು ಎಷ್ಟೆಷ್ಟು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ, ಏನೆಲ್ಲ ಮಾಡಿದ್ದಾರೆ ಎಲ್ಲ ನಿಮಗೇನೆ ಗೊತ್ತಾಗುತ್ತೆ. ಸುಮ್ಮನೆ ಸುಳ್ಳು ಕೊಡೋಕ್ಕೆ ಏನು ಅಷ್ಟು ದಡ್ರಲ್ಲ ಅವರು, ಅವ್ರು ತುಂಬ ತಿಳ್ಕೊಂಡಿರೋರು ಆಯಿತಾ. ಎಲ್ಲಿಂದ ಬಂತು, ಹೇಗೆ ಮಾಡಿದರು, ಇದಕ್ಕೆ ಮಣ್ಣು ತುಂಬಿಬಿಟ್ಟು ಸಾಕ್ಷಿ ನಾಶ ಮಾಡಿ ಅಂತ ಯಾವ ಬೋಳಿ ಮಗ ಐಡಿಯಾ ಕೊಟ್ಟ, ಅವನು ಇನ್ನೆಷ್ಟು ಜನಕ್ಕೆ ಹುಟ್ಟಿದ್ದಾನೆ, ಅವನು ಒಂದು ತಾಯಿ ಹೊಟ್ಟೆಲಿ ಹುಟ್ಟಿದ್ದೀನಿ ಅನ್ನೋದು ಮರ್ತೋಯ್ತೇನೋ, ಎಕ್ಕಡ ತಿಂದುಬಿಟ್ಟ ಅಲ್ಲ. ಹಾಗಾಗಿ ಮತ್ತೆ ಆ ಬಾಡಿನ ತಗೊಬಂದು ಜೀವಂತ ಇರುವಾಗಲೇ ಇನ್ನು ನೀವು ಒಂದ್ಸಲ ನೆನೆಸ್ಕೊಳ್ಳಿ ಫ್ರೆಂಡ್ಸ್, ಒಂದ್ಸಲ ನೆನೆಸ್ಕೊಳ್ಳಿ ಹೇಗೆ ಅನಿಸುತ್ತೆ ಅಂತ. ಒಂದು ತಾಯಿ ಒಂದು ಮಗುಗೆ ಜನ್ಮ ಕೊಡುವಾಗಲೇ ಅವಳು ಪಡೋ ಕಷ್ಟ ಫ್ರೆಂಡ್ಸ್, ಹೆಣ್ಣಾದ ನನಗೂ ಗೊತ್ತು, ಅದು ಹೆಣ್ಣಾಗಿ ಹುಟ್ಟಿರೋ ನನಗೂ ಗೊತ್ತು, ನಾನೊಬ್ಳು ತಾಯಿಯಾಗಿ ಅದು ನನಗೆ ಗೊತ್ತು. ಅಂಥದ್ರಲ್ಲಿ ಅವಳನ್ನ ಮಾಡಬಾರದೆಲ್ಲ ಮಾಡಿ ಜೀವಂತ ಇರುವಾಗಲೇ ಆ ಜಾಗಕ್ಕೆ ಆ ಥರ ಕ್ರೌವಾಗಿ ಮಣ್ಣೆಲ್ಲ ತುಂಬಿಸಿ ಕ್ರೌರ್ಯ ಮಾಡಿದಾರಲ್ಲ, ಈ ನನ್ನ ಮಕ್ಕಳು ಸಪೋರ್ಟಾಗಿ ಮತ್ತೆ ಈ ಬೇವರ್ಸಿಗಳು ಏನೇನೋ ರಾಂಗ್ ರಾಂಗ್ ಕಮೆಂಟ್ ಮಾಡ್ತಾರಲ್ಲ, ಈ ಬೋಳಿ ಮಕ್ಕಳು ನಿಜವಾಗ್ಲೂ ಅಮ್ಮನ ಹೊಟ್ಟೆಲಿ ಹುಟ್ಟಿದಾರ ಇವರು? ಹಾಂ, ಈ ಥರ ಎಲ್ಲ ಇದು ಮಾಡ್ತಾರಲ್ಲ, ಇವರು ಒಂದು ತಾಯಿ ಹೊಟ್ಟೆಲಿ ಹುಟ್ಟಿದಾರ? ಇವ್ರಿಗೆ ಅಕ್ಕ ತಂಗಿ ಯಾರಿಲ್ವಾ? ಅದೊಂದು ಆ ಘೋರ ಕೃತ್ಯ, ಅದೊಂದು ನಾವು ಇಮೇಜ್ ಮಾಡ್ಕೊಬಿಟ್ರೇ ಕುದಿಯತ್ತೆ ಕುದಿಯತ್ತೆ, ಹೊಟ್ಟೆ ಒಳಗೆ ಬೆಂಕಿ ಉಂಡೆ ಹಾಕ್ಬಿಟ್ಟು ಈಗ ಕಲ್ಸಿದಾಗ ಆಗತ್ತೆ. ಅಂಥದ್ರಲ್ಲಿ ಈ ಬೋಳಿ ಮಕ್ಕಳಿಗೆ, ಲೋಫರ್ಗಳಿಗೆ ಸಪೋರ್ಟ್ ಮಾಡ್ಕೊಬಿಟ್ಟು ಕಮೆಂಟು ಈ ಥರ ನನಗೆ ಓಪನ್ ಆಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನನಗೇನಾದರೂ ಪರವಾಗಿಲ್ಲ. ಈಗೆಲ್ಲ ಬ್ಯಾಡ್ ಬ್ಯಾಡ್ ಕಮೆಂಟ್ ಮಾಡ್ತಾರಲ್ಲ, ಬ್ಯಾಡ್ ಬ್ಯಾಡ್ ಏನೇನೋ ಅಂದ್ಕೊಂಡು ನಾವು ಮುಂದಕ್ಕೆ ಹೋರಾಟಕ್ಕೆ ಎಲ್ಲ ಬರುವಾಗ ಮಾಡುವಾಗ ನಮ್ಮನ್ನು ಅಡ್ಡಗಟ್ಟಿ ಇದು ಮಾಡ್ತಾರಲ್ಲ, ತಡೀತಾರಲ್ಲ ಅವ್ರ ಕಮೆಂಟ್ಗಳ ಮೂಲಕ, ಇವರು ಕುಗ್ಗಲಿ ಅಂತ ಹೇಳಿ. ಇವರು ನಿಜವಾಗ್ಲೂ ಒಬ್ಬ ಅಪ್ಪನಿಗೆ ಹುಟ್ಟಿದವರಲ್ಲ ಇವರು, ಇಲ್ಲ ರೇಪಿಸ್ಟ್ಗಳಿಗೆ ಹುಟ್ಟಿದವ್ರು ಅನಿಸುತ್ತೆ. ಅಂಥವ್ರು ಮಾತ್ರ ಈ ಥರ ಮಾಡೋದು. ನಿಜವಾದ ಒಂದು ತಾಯಿ ಹೊಟ್ಟೆಲಿ ಹುಟ್ಟಿರೋರು, ಯಾರಿಗೋ ಅಣ್ಣನೋ ತಮ್ಮನೋ ಗಂಡ ಆದಂಥ ಅವರು ಈ ಥರ ಯಾರೂ ಮಾಡಲ್ಲ, ಇಂಥವರೇ ಮಾಡೋದು ಹೀಗೆಲ್ಲ. ಹೋಗಲಿ ಬಿಡಿ. ಹಾಗೆ ಸಂದೇಶ್ ಅವ್ರ ವಿಷಯ ಮಾತಾಡ್ತಾ ಇದ್ದೆ. ಹಾಗೆ ಎಲ್ಲ ಅವರು ತಿಳ್ಕೊಂಡು ಒಂದೊಂದೇ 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 ವಿಡಿಯೋಗಳ ಮೂಲಕ ಎಲ್ಲ ತಿಳಿಸ್ತಾ ಇದ್ದಾರೆ. ಮತ್ತು ಅವರು ಇನ್ನೊಂದು ಹೇಳಿದ್ರು, ಅವರು ನೇರವಾಗಿ ಹೋಗಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ನ ಮೀಟ್ ಮಾಡಿದ್ದಾರೆ. ಮೀಟ್ ಮಾಡಿಬಿಟ್ಟು ಅವನು ಎಲ್ಲ ಕಣ್ಣೀರು ಹಾಕ್ಬಿಟ್ಟು ಆ ಕಾನ್ಸ್ಟೇಬಲ್ ವಿಷಯ ಹೇಳಿದ್ದಾನೆ. ಸ್ವಾಮಿ, ನಾನು ಕೂಡ ಆ ಹೆಣ್ಣಿನ ಸಾವಿಗೆ ಪಾಲುದಾರ ಆಗಿದ್ದೀನಿ, ದಯವಿಟ್ಟು ನನ್ನ ಹೆಸರಾಗಲಿ ನನ್ನ ನಂಬರ್ ಆಗಲಿ ಲೀಕ್ಔಟ್ ಮಾಡಬೇಡಿ. 50,000 ರೂಪಾಯಿ ನನಗೆ ಕೊಟ್ಟರು, ಇವತ್ತು ನಾನು ತಿನ್ನೋ ಊಟ ಮಾಡ್ತಾ ಇದ್ದೀನಲ್ಲ ನಾನು, ಆ ಊಟ ನನಗೆ ಮೈಗೆ ಹಿಡಿತಾ ಇಲ್ಲ, ಗಂಟ್ಲಿಗೆ ಹೋಗ್ತಾ ಇಲ್ಲ, ಕಣ್ಣೀರು ಹಾಕ್ಕೊಂಡೇ ನಾನು ಊಟ ತಿಂತಾ ಇದ್ದೀನಿ, ಯಾಕಂದರೆ ನನ್ನ ಹೊಟ್ಟೆಲೂ ಒಬ್ಬಳು ಹೆಣ್ಮಗಳು ಹುಟ್ಟಿದಾಳೆ, ನಾನು ಕೂಡ ಒಂದು ಹೆಣ್ಣುಮಗು ತಂದೆ ಅಂತ ಕೊರ್ಗಿ ಹೇಳಿ ಸಂದೇಶ್ ಅವರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಆವತ್ತು ನಮ್ಮ ಸೋದರಿ ಸೌಜನ್ಯ ಕೊಲೆಯಾದ ದಿವಸ ಒಳಗೊಳಗೆ ನಡೆದಿರೋವಂಥ ವಿಷಯನ ಹೇಳಿದ್ದಾರೆ. ಏನು ನಡೆದಿದೆ, ಸುಮಾರು ಒಂದು 32-35 ಲಕ್ಷ ರೂಪಾಯಿಗಳಷ್ಟು ಬಂದಿದೆ. ಪೊಲೀಸ್ ಇನ್ಸ್ಪೆಕ್ಟರ್ ಯಾರು ಮುಚ್ಚಾಕಬೇಕು, ಯಾರು ಇದು ಮಾಡಬೇಕು, ಯಾರಿಗೆ ಐಡಿಯಾ ಕೊಟ್ರಲ್ಲ ಅವರಿಗೆ ಬಂದಿದೆ. ಆಗ ಅವರು ಕೇಳಿದ್ದಾರೆ, ಇದೆಲ್ಲ ನನ್ನೊಬ್ಬರಿಗಲ್ಲ, ಇದರಲ್ಲಿ ಸುಮಾರು ಪಾಲು ಮಾಡಬೇಕು ಅಂತ ಹೇಳಿಬಿಟ್ಟು ಅಲ್ಲಿ ಎಲ್ಲ ವಿಷಯ ಮುಚ್ಚಾಕಕ್ಕೆ ನೋಡಿದ್ರಲ್ಲ. ಸೌಜನ್ಯನ ಬಾಡಿನ ಅಲ್ಲಿ ತಗೊಬಂದು ಬಿಸಾಕುವಾಗ ಫೋನಲ್ಲಿ ಇನ್ಫಾರ್ಮೇಷನ್ ಕೊಡ್ತಾಯಿದ್ರಲ್ಲ, ಅಯ್ಯೋ ಈಗ ಜನ ಇದ್ದಾರೆ, ಈಗ ಜನ ಇಲ್ಲ, ಜನ ಕಮ್ಮಿ ಆದಮೇಲೆ ಬನ್ನಿ ಅಂತೆಲ್ಲ ಕೊಡ್ತಾಯಿದ್ರಲ್ಲ, ಅಂಥವರಿಗೆಲ್ಲ ಒಬ್ಬೊಬ್ಬರಿಗೂ 50-50 ಸಾವಿರ ಕೊಟ್ಟಿದ್ದಾರೆ. ಆಗ ತಿನ್ನೋಕ್ಕೆ ಚೆನ್ನಾಗಿತ್ತು, ಈಗ ಸೌಜನ್ಯನ ಶಾಪ ಕಾಡ್ತಾ ಇದೆ ಅನ್ನುವಾಗ ಒಂದೊಂದೇ ವಿಷಯಗಳು ಹೀಗೆ ಬಿಡ್ತಿದ್ದಾರೆ, ಅವರೇ ಹೊಟ್ಟೆ ಹೊಡ್ಕೊಂಡು ಬಿಡ್ತಾ ಇದ್ದಾರೆ. ಇದು ಕಲಿಯುಗ ಸ್ವಾಮಿ. ಕಲಿಯುಗದಲ್ಲಿ ಹಿಂದಿನ ಕಾಲದಲ್ಲಾದರೆ ಹೇಳ್ತಾ ಇದ್ರು, ಇನ್ನೊಂದು ಜನ್ಮಕ್ಕೆ ಇದೆ ನಿನಗೆ, ಕಾದಿದೆ ನಿನಗೆ, ಆಯಿತಾ, ಇನ್ನೊಂದು ಜನ್ಮದಲ್ಲಿ ನೀನು ನಾಯಿಯಾಗಿ ಹುಟ್ಟುತ್ತೀಯಾ, ಕತ್ತೆಯಾಗಿ ಹುಟ್ಟುತ್ತೀಯಾ, ಹಂದಿಯಾಗಿ ಹುಟ್ಟುತ್ತೀಯಾ ಅಂತ. ಈಗ ಅದೇನಿಲ್ಲ, ದೋಸೆನ ಹಿಂಗೆ ತೆಗೆದುಬಿಟ್ಟು ಹೀಗೆ ಮಗಚಾಕದಾಗೆ ಇವತ್ತು ಮಾಡಿದ್ದು ನಾಳೆನೇ ಆ ಭಗವಂತ ತೋರಿಸ್ತಾರೆ ನಮಗೆ. ಹಾಗೆ ಈ ಥರ ಎಲ್ಲ ತುಂಬ ವಿಚಾರಗಳನ್ನ ಎಲ್ಲ ಕಲೆಕ್ಟ್ ಮಾಡಿದ್ದಾರೆ. ಅವ್ರನ್ನೆಲ್ಲ ನಾವು ಕೂಡ ಈಗ ನಮಗೆಲ್ಲ ನೀವು ಹೇಗೆ ಸಪೋರ್ಟ್ ಮಾಡಿದ್ರಿ, ನಾವೆಲ್ಲ ಸೇರಿ ಅವ್ರಿಗೂ ಸಪೋರ್ಟ್ ಮಾಡೋಣ. ನನ್ನ ಪ್ರಕಾರ ನಾನು ಹೇಳೋದೊಂದೇ ಫ್ರೆಂಡ್ಸ್, ಏನಂದರೆ ಇದು ತನಿಖೆ ಆಗಬೇಕು ಅನ್ನೋದಕ್ಕಿಂತ ಆವತ್ತು ತನಿಖೆ ಮಾಡಿದ್ನಲ್ಲ ಲೋಫರ್ ಕಜ್ಜಿ ಕತ್ತೆ ನಾಯಿ, ಕಜ್ಜಿ ನಾಯಿ, ಕಜ್ಜಿ ನಾಯಿ ಅಲ್ಲ ಅವನು, ಕಜ್ಜಿ ನಾಯಿಗೂ ಕಡೆ, ಕಜ್ಜಿ ನಾಯಿ ಇಲ್ಲ, ಸಾವು ಬದುಕು ನಡುವೆ ಹಿಂಗಾಗ್ತಾ ಇರುತ್ತಲ್ಲ, ವಿಲ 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 ಸೋರಿಸ್ಕೊಂಡು ಎಲ್ಲ ಸುರಿಸ್ಕೊಂಡು, ಆ ಜಾತಿಗೆ ಸೇರಿದವನು. ಆವತ್ತು ಮಾಡಿದ್ನಲ್ಲ ಇನ್ವೆಸ್ಟಿಗೇಷನ್ನು, ಅವನ್ನ ಫಸ್ಟ್ ತನಿಖೆ ಮಾಡಬೇಕು. ನಾನು ಇಷ್ಟು ದಿನ ನಾನು ವೀಡಿಯೋಗಳನ್ನ ಬಿಡ್ತಾ ಇದ್ದೀನಿ ನಿಮ್ಮ ಮುಂದೆ, ನನ್ನ ಅಭಿಪ್ರಾಯಗಳನ್ನ ಅನಿಸಿಕೆಗಳನ್ನ ನಿಮ್ಮ ಮುಂದೆ ಇದು ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಕೂಡ ಅದು ಇದು ಸರ್ಚ್ ಮಾಡ್ತಾ ಇರ್ತೀನಿ. ನನ್ನ ಆಲೋಚನೆ ಪ್ರಕಾರ ನಾನು ಅಂದ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ತನಿಖೆ ಮಾಡೋಕ್ಕಿಂತ ಆವತ್ತು ಯಾರೆಲ್ಲ ಇದ್ದಾರೆ, ಇನ್ನು ಸಾಯ್ದೆ ಯಾರೆಲ್ಲ ನನ್ನ ಮಕ್ಕಳು ಬದುಕಿದ್ದಾರೆ, ಅವ್ರನ್ನ ಫಸ್ಟ್ ತನಿಖೆ ಮಾಡಬೇಕು, ಎಳ್ಕೊಬಂದು ನಿಲ್ಲಿಸಬೇಕು. ಅವ್ರಿಗೆ ತನಿಖೆ ಮಾಡಿದ್ರೆ ಇಷ್ಟು ದಿವಸ 13 ವರ್ಷ ಮುಚ್ಚಾಕಿರೋದೆಲ್ಲ ಹೊರಗೆ ಬರುತ್ತೆ. ಅದಕ್ಕೆಲ್ಲ ನಾವು ನೀವೆಲ್ಲ ಟ್ರೈ ಮಾಡಬೇಕು. ದೊಡ್ಡ ದೊಡ್ಡವರಿದ್ದಾರೆ, ಆಯಿತಾ, ನಾವು ಲೆಟರ್ಗಳ ಮೂಲಕ ತಿಳಿಸ್ಬೇಕು, ನಮ್ಮ ಹೋರಾಟಗಳ ಮೂಲಕ ತಿಳಿಸ್ಬೇಕು. ಯಾಕೆ ಅಂದರೆ ಸೌಜನ್ಯ ನಮ್ಮೆಲ್ಲರ ಮನೆ ಮಗಳಲ್ವಾ, ಹೊಟ್ಟೆ ಉರಿಯೋವಂಥ ವಿಚಾರಗಳಲ್ವಾ. ಹಾಗೆ ನನ್ನ ಅಭಿಪ್ರಾಯ ಫ್ರೆಂಡ್ಸ್ ಅದು. ಮತ್ತು ಫ್ರೆಂಡ್ಸ್ ಏನಂತ ಅಂದರೆ, ಪಾಪ ತುಂಬ ಜನ ಈಗ ನಿಮಗೆ ಗೊತ್ತಿರೋ ಹಾಗೆ ಈ ವಿಷಯಗಳೆಲ್ಲ ಯಾವಾಗ ಸಮೀರ್ ಅನ್ನೋ ಒಬ್ಬ ಯೂಟ್ಯೂಬರ್ ಸಹೋದರನಿಂದ ಎಲ್ಲ ಆಯಿತು, ಆಗ ನಿಮಗೆ ಗೊತ್ತು ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ಆಯಿತು, ಡೈಲಿ ಏನೇನು ವಿಷಯಗಳು ಬರ್ತಿದೆ ಎಲ್ಲ ಗೊತ್ತು. ಹಾಗೆ ಒಬ್ಬರು ಯಾರೋ ಧರ್ಮಸ್ಥಳಕ್ಕೆ ದೇವರ ದರ್ಶನಕ್ಕೆ ಬಂದಿದ್ದಾರೆ, ಮಂಜುನಾಥ ದರ್ಶನಕ್ಕೆ ಬಂದವ್ರು ಏನು ಮಾಡಿದ್ದಾರೆ ಅಂದರೆ, ಒಂದು 5-6 ಜನರ ಗುಂಪು ಸೌಜನ್ಯ ಮನೆಗೆ ಹೋಗೋಣ, ಅವರಮ್ಮನ ಮಾತಾಡ್ಸ್ಕೊಬರೋಣ ಅಂತ. ಇವರೆಲ್ಲ ದೂರದಿಂದ ಪಾಪ ಬಸ್ಸಲ್ಲಿ ಹೋಗಿರೋದು. ಆಮೇಲೆ ಹೋಗ್ಬಿಟ್ಟು ಈಗ ಸುಮಾರು ನಡ್ಕೊಂಡು ಹೋಗ್ಬೇಕಲ್ಲ ಅಲ್ಲಿಗೆ, ಹಾಗಂತ ಹೇಳಿಬಿಟ್ಟು ಆಟೋ ಹಿಡಿಯೋಕೆ ಹೋಗಿದ್ದಾರೆ ಫ್ರೆಂಡ್ಸ್. ಆಟೋದಲ್ಲಿ ಹೋಗುವಾಗ ಕರ್ಕೊಂಡೋಗಿ ಸೌಜನ್ಯ ಮನೆ, ಸೌಜನ್ಯ ಅಂದರೆ ಸಾಕಂತೆ ಅಲ್ಲಿ ಆಟೋ ಅವರೆಲ್ಲ. ಇಲ್ಲ ಬೇರೆ ಬೇರೆ ಮಾತಾಡೋದು, ಇಲ್ಲ ಕೇರ್ಲೆಸ್ ಮಾಡೋದು, ನಾವು ಬರಲ್ಲ ಮುಖ ಕೊಡ್ದಾಗೆ ಹೇಳೋದು, ಹಾಗೂ ಹೀಗೋ ಮಾಡಿ ಯಾರ್ಯಾರಿಗೋ ಫೋನ್ ಮಾಡಿಕೊಂಡು ಪಾಪ ಅವ್ರಿಗೆ ಗೊತ್ತಿಲ್ಲ, ಅಲ್ಲಿ ಅಷ್ಟು ಪರಿಚಯ ಇಲ್ಲ, ಯಾರ್ಯಾರಿಗೆಲ್ಲ ಹೇಳ್ಕೊಬಿಟ್ಟು ಅವರು ಏನೋ ಒಂದು ಗಾಡಿನ ಅರೇಂಜ್ ಮಾಡಿ ಕೊಟ್ಟಿದ್ದಾರೆ ಅವ್ರಿಗೆ. ಆಗ ಅವರೆಲ್ಲ ಹೋಗ್ಬಿಟ್ಟು ಪಾಪ ನಿನ್ನೆ ಕುಸುಮಾವತಿ ಅಮ್ಮ ಅವ್ರನ್ನೆಲ್ಲ ಮಾತಾಡಿಸಿ ಅವರಿಗೆಲ್ಲ ಧೈರ್ಯ ಹೇಳಿ ಎಲ್ಲ ಮಾಡಿ ಬಂದಿದ್ದಾರೆ. ಆಗ ಅವ್ರು ಹೇಳ್ತಾ ಇದ್ರು, ಏನು ಇದು ಈ ಥರ ಈಗೂ ಇರ್ತಾರ ಜನ, ಇವರೆಲ್ಲ ಯಾವ ಕಾಲದಲ್ಲಿದ್ದಾರೆ ಅಂತ ಬೇಜಾರು ಮಾಡ್ಕೊತಾ ಇದ್ರು ಅವರು. ನಾನೇ ಹೇಳೋದು, ಏನು ಇವರು ಏನು ಹಿಟ್ಲರ್ ಕಾಲ ಅನ್ಕೋಬಿಟ್ಟಿದಾರ, ಹಿಟ್ಲರ್ ಆಳ್ವಿಕೆಯಲ್ಲಿದ್ದಾರ, ಇವರು ಯಾರದೋ ಕಪಿ ಮುಷ್ಟಿಲಿ ಇಟ್ಕೊಂಡು ಇವ್ರನ್ನ ಇವರು ಮಾರ್ಕೊಂಡು ಇವರು ಏನು ಹೇಳೋದು ಫ್ರೆಂಡ್ಸ್, ಇಂಥವ್ರಿಗೆ ಏನು ಹೇಳೋದು? ಕಪಿ ಮುಷ್ಟಿಲಿ ಇಟ್ಕೊಂಡು ಹಿಟ್ಲರ್ ಆಳ್ವಿಕೆಯಲ್ಲಿ ಇನ್ನೂ ಎಲ್ಲಿವರೆಗೆ ಬದುಕ್ತಾರೆ ಇವರು? ಯಾಕೆ ಇವ್ರಿಗೆ ಮನುಷ್ಯತ್ವ ಅನ್ನೋದೇ ಇಲ್ವಾ? ದೇವ್ರಿಗೇನೋ ಇದೇ ಕೊಟ್ಟಿಲ್ವಾ? ಅಷ್ಟೇ ಕೇವಲನ ಇವ್ರಿಗೆ? ಒಂದು ತಾಯಿ ಕಣ್ಣೀರು, ಆ ಹೆಣ್ಮಗಳು ಸಾವು, ಇವು ಏನೂ ಇದೇ ಇಲ್ವಾ? ಭಾವನೆಗಳೇ ಇಲ್ವಾ? ಇಷ್ಟೆಲ್ಲ ಆಗ್ತಾ ಇದೆ ಸಮಾಜದಲ್ಲಿ, ಇಷ್ಟೆಲ್ಲ ಹೋರಾಟಗಾರರು ಮುಂದೆ ಬರ್ತಿದ್ದಾರೆ, ಏನೆಲ್ಲ ನಡೀತಾ ಇದೆ, ಆದರೂ ಈ ಥರ ನಡ್ಕೋತಾ ಇದ್ದಾರಲ್ಲ, ಇದರಲ್ಲೇ ನಿಮಗೆ ಗೊತ್ತಾಗಲ್ವಾ? ಇದರಲ್ಲೇ ನಿಮ್ಗೆ ಅರ್ಥ ಆಗಲ್ವಾ? ಇವರು ಒಬ್ಬ ಆಟೋ ಡ್ರೈವರ್ ಕೂಡ ಈ ಥರ ಕೇರ್ಲೆಸ್ ಮಾಡ್ತಾ ಇದ್ದಾರೆ. ಈ ಥರ ಅಂದರೆ 13 ವರ್ಷದ ಹಿಂದೆ ಎಷ್ಟೆಲ್ಲ ಕೇರ್ಲೆಸ್ ಆಗಿ ಏನೆಲ್ಲ ಆಗಿದೆ ನೋಡಿ ಫ್ರೆಂಡ್ಸ್. ಇಷ್ಟು ಎಲ್ಲ ಜನ ರೊಚ್ಚಿಗೆದ್ದು ಈಗ 2025ರಲ್ಲಿ ಈ ಥರ ಆಗ್ತಾ ಇದೆ. ಇನ್ನೂ ವ್ಯಕ್ತಿಗಳು ಯಾರ್ದೋ ಹಿಡಿತದಲ್ಲಿದ್ದಾರೆ, ಯಾರ್ದೋ ಕಪಿಮುಷ್ಟಿಲಿದ್ದಾರೆ, ಯಾರ್ದೋ ದುಡ್ಡಿನ ಋಣನೋ ಬೇರೆದೋ ಋಣನೋ ಯಾವುದೋ ಇದರಲ್ಲಿದ್ದಾರೆ, ಯಾವುದೋ ಆಮಿಷಕ್ಕೊಳಗಾಗಿದ್ದಾರೆ, ಇಲ್ಲ ಜೀವ ಬೆದರಿಕೆನೋ ಪ್ರಾಣದ ಮೇಲೆ ಆಸೆನೋ ಏನೋ ಇದ್ದಾರೆ ಅಂತ ಹೇಳುವಾಗ ನಿಮಗೆ ಈಗಲೇ ಅರ್ಥ ಆಗಲ್ವಾ? ಆವಾಗ ಇನ್ನು ಯಾವ ಥರ ಇದ್ದಿರ್ಬೋದು? ಪಾಪ ಹೆಣ್ಮಗು ತಾಯಿ ಎಷ್ಟೆಷ್ಟು ಜನರು ಕೈಕಾಲು ಹಿಡ್ದಿರ್ಬೋದು, ಎಷ್ಟೆಷ್ಟು ರೋಡು ಬೀದಿ ಊರು ಕೇರಿಗಳಲ್ಲಿ ಸೆರಗೊಡ್ಡಿ ಬೇಡ್ಕೊಂಡಿರ್ಬೋದು, ಯಾವ್ಯಾವ ಆಫೀಸ್ಗಳಿಗೆ ಅಲೆದಿರ್ಬೋದು. ಬರೀ ಯಾರೋ ಬಂದು ನಾವು ಅವ್ರ ಮನೆಗೆ ಹೋಗಬೇಕು, ನಾವು ಅವ್ರು ಮಾತಾಡಿಸ್ತೀವಿ ಅಂದರೆ ಆಟೋದವ್ರು ಒಂದು ಮುಂದೆ ಬಂದು ಒಂದು ಹೆಲ್ಪ್ ಮಾಡ್ತಾ ಇಲ್ಲ ಅಂದರೆ ಆಗದ್ದು ಯೋಚನೆ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಆಗದ್ದು ಯೋಚನೆ ಮಾಡ್ಕೊಳ್ಳಿ, ಹೆಂಗೆಲ್ಲ ಇದ್ದಿರ್ಬೋದು. ಆಗಂಥ ಟೈಮಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕ ಮಹೇಶ್ ಅಣ್ಣವ್ರ ಮುಂದೆ ಬಂದರು. ಮಹೇಶ್ ಅಣ್ಣವ್ರ ಧೈರ್ಯ ತುಂಬಿದ್ರು, ಶಕ್ತಿಯಾಗಿ ನಿಂತರು. ಆಗ ಮಹೇಶ್ ಅಣ್ಣ ಸರಿ ಇಲ್ಲ ಇವ್ರಿಗೆ ಬಂತು. ಆಗ ಮಹೇಶ್ ಅಣ್ಣ ರೌಡಿ, ಮಹೇಶ್ ಅಣ್ಣ ಬಾಂಬೆಯಲ್ಲಿ ಲವ್ ಬ್ಯಾಂಡಲ್ಲಿದ್ದರು, ಅವರಿಗೆ ರೌಡಿಗಳ ಸಪೋರ್ಟ್ ಇದೆ. ಒಬ್ಬ ತರ್ತಾನೆ, ಬೆಳಕಾದರೆ ತರ್ತಾನೆ. ನಾನು ಹೇಳ್ತಾ ಇದ್ನಲ್ಲ ಇಷ್ಟುದ್ದ, ನೋಡಿ ರೌಡಿ ಜೊತೆ ಕಾಂಟ್ಯಾಕ್ಟ್ ಇದೆ, ನೋಡಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಇದೆ. ಯಾರ ಜೊತೆ ಆದರೂ ಇರಲಿ ಕಾಂಟ್ಯಾಕ್ಟು, ರೌಡಿ ಜೊತೆ ಇರಲಿ, ಕಳ್ಳನ ಜೊತೆ ಇರಲಿ, ಕಾಕನ ಜೊತೆ ಇರಲಿ, ಯಾರ ಜೊತೆ ಇರಲಿ, ರೇಪಿಸ್ಟ್ ಜೊತೆ ಕಾಂಟ್ಯಾಕ್ಟ್ ಇಲ್ವಲ್ಲ ಅಲ್ವಾ? ಯಾರು ಒಳ್ಳೆಯದಾಗಿ ನನ್ನ ಮಕ್ಕಳ ಪರವಾಗಿ ಎಲ್ಲ ಸರ್ವಜ್ಞರು, ಇವರು ಒಳ್ಳೆಯವರಲ್ವ? ಇವರು ಒಳ್ಳೆಯವರಾದರೆ ಯಾಕೆ ಮತ್ತೆ ತಿಕ್ಕಾಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದಾರೆ? ಹಾಗೆ ಈ ಥರ ಮಾಡ್ತಾರೆ ಅಂದರೆ ನಾವು ಮತ್ತೆ 13 ವರ್ಷದ ಹಿಂದೆ ಆಯ್ತಲ್ಲ, ಕೇರ್ಲೆಸ್ಸಿಂದ ಎಲ್ಲ ಕೇಸೇ ಬೇರೆ ಟೈಪ್ ಆಗೋಯ್ತಲ್ಲ, ಆ ಥರ ಆಗೋದಕ್ಕೆಲ್ಲ ನಾವು ನೀವೆಲ್ಲ ಅವಕಾಶ ಮಾಡಿಕೊಡೋದು ಬೇಡ ಫ್ರೆಂಡ್ಸ್. ಕಾಲ ಬದಲಾಗಿದೆ. ಜೀವ ಇವತ್ತು ಹೋಗುತ್ತೆ ಅಂದರೆ ಹೋಗಲಿ ಬಿಡಿ. ಏನು ಇದೇನು ಫಿಲ್ಮ್ ಕೆಟ್ಟೋಯ್ತಾ? ಏನು ಇದ್ದ ಕೋಳಿ ಕುಯ್ದಂಗ ಒಂದು ಮನುಷ್ಯನ ಜೀವನ ಅಂದರೆ? ಅಕಸ್ಮಾತ್ ಹಾಗೇ ಆಯಿತು, ಮಾಡಿದವ್ರು ಅನುಭವಿಸ್ತಾರೆ. ಇಂಥ ಒಂದು ಒಳ್ಳೆ ವಿಚಾರಕ್ಕೆ ನಾವು ಕೈ ಜೋಡಿಸಿದ್ವಿ, ಆ ಭಗವಂತ ಆದರೂ ಒಳ್ಳೆ ಆಶೀರ್ವಾದ ಮಾಡ್ತಾರೆ. ಈ ಕತ್ತೆ ಕಿರ್ಬ ನಾಯಿ ನರಿಗಳಿಗೆಲ್ಲ ನಾವು ಹೆದರ್ಕೊಂಡು ಕೂತ್ಕೊಂಡ್ರೆ ಇಂಥವು ಎಷ್ಟೆಷ್ಟೋ ಡೈಲಿ ನಡೀತವೆ. ದುಡ್ಡಿನ ಆಂಬವ ಇರ್ಬೋದು ಅವರಿಗೆ, ದುಡ್ಡಲ್ಲಿ ನಾನು ಎಲ್ಲ ಮಾಡ್ತೀನಿ ಅನ್ನೋದೊಂದು ಇದಿರ್ಬೋದು ರೇಪಿಸ್ಟ್ ನನ್ನ ಮಕ್ಕಳಿಗೆ, ಕಳ್ಳರಿಗೆ. ಆದರೆ ಭಗವಂತನ ಆರ್ಡ್ರನ್ನೇ ಬೇರೆ ಇರುತ್ತಲ್ವ. ದೇವರ ಆಶೀರ್ವಾದದ ಮುಂದೆ ಇವ್ರದ್ದು ಯಾವ ದುಡ್ಡು ನಡೆಯುತ್ತೆ, ಹಂಗೆ ದುಡ್ಡಲ್ಲೇ ಎಲ್ಲ ನಡೆಯುತ್ತೆ ಅನ್ನೋದಾಗಿದ್ದಿದ್ರೆ ಇವತ್ತು ಹೀಗೆ ಮುಖ ಮುಚ್ಕೊಂಡು ಮೀಡಿಯಾ ಮುಂದೆನೂ ಬರೋಕ್ಕಾಗಲ್ಲ, ಜನರ ಮುಂದೆನೂ ಬಂದು ನಿಂತ್ಕೊಂಡು ಮಾತಾಡೋಕ್ಕಾಗಲ್ಲ. ಒಳಗೊಳಗೆ ಇದು ಮಾಡಿಕೊಂಡು ಸಭೆಗಳು ಮಾಡಿಕೊಂಡು, ಚರ್ಚೆಗಳು ಮಾಡಿಕೊಂಡು, ವೀಡಿಯೋಗಳನ್ನ ಬ್ಲಾಕ್ ಮಾಡಿಕೊಂಡು, ಡಿಲೀಟ್ ಮಾಡಿಸ್ಕೊಂಡು, ಯೂಟ್ಯೂಬರ್ಗಳಿಗೆಲ್ಲ ಚೀಮಾರಿ ಹಾಕಿಸ್ಕೊಂಡು, ಯಾರು ಮುಂದೆ ಬರ್ತಾರೆ ಅವ್ರಿಗೆ ದುಡ್ಡು ಕೊಟ್ಟು ಬಾಯಿ ಮುಚ್ಚಿಸ್ಕೊಂಡು ಹೀಗೆ ಮಾಡ್ತಾಯಿದ್ರಾ? ಅದೇ ಕಲಿಗಾಲ. ನಾನು ಮುಂಚೆನೇ ಹೇಳ್ದಾಗೆ ಮಾಡಿದ್ರು. ಈಗ ಶುರು ಆಗ್ತಾ ಇದೆ ಒಂದೊಂದೊಂದೊಂದೊಂದೊಂದೊಂದೊಂದು ಒಂದು. ಈ ಕಾಲದಲ್ಲಿ ಒಂದು ಕೋಳಿ ಕುಯ್ಬೇಕಂದ್ರೂ ಯೋಚನೆ ಮಾಡ್ತಾರೆ. ಅಂಥದ್ರಲ್ಲಿ ಮನುಷ್ಯರದು ಎಷ್ಟು ಜನ, 450-500 ಜನರನ್ನ ಬೇಕಾಬಿಟ್ಟಿ ಮಾಡಿಬಿಟ್ಟು ಬಿಸಾಕ್ಬಿಟ್ಟು ಈಗ ಪಡ್ತಿದ್ದಾರೆ ಒಳಗೇನೆ ವಿಲ ವಿಲ ವಿಲ. ಏನೇ ಆಗಲಿ ಶತ್ರುಗಳು ವಿನಾಶಕಾರಿ ವಿಪರೀತ ಬುದ್ಧಿ ಅಂತ ತೋರಿಸ್ತಾ ಇದ್ದಾರೆ ಅಷ್ಟೇ. ಅದೆಲ್ಲ ಈಗ ನಡೆಯಲ್ಲ. Anyway friends, 6ನೇ ತಾರೀಕಿನ ಭಾನುವಾರ 10 ಗಂಟೆಗೆ ನಮ್ಮ ಪ್ರೀತಿಯ ಮನೆ ಮಗಳು, ಸಹೋದರಿ, ನಮ್ಮೆಲ್ಲರ ಅಮ್ಮ ಕುಸುಮಾವತಿ ಅಮ್ಮ, ಆಯಿತಾ, ಮತ್ತು ಮಹೇಶ್ ಅಣ್ಣ ತಿಮ್ಮರೋಡಿ ಸರ್, ಇವರೆಲ್ಲರ ನೇತೃತ್ವದಲ್ಲಿ ಸೌಜನ್ಯ ನ್ಯಾಯ ಯಾತ್ರೆ ಅನ್ನೋದೊಂದು ಸಮಾವೇಶ ಹಮ್ಮಿಕೊಂಡಿದ್ದಾರೆ. ಸಮಾರಂಭ, ಸಮಾವೇಶ ಏನೋ ಹೇಳ್ಬೋದು. ಆ ಯಾತ್ರೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ, ನಾವೆಲ್ಲ ನ್ಯಾಯಕ್ಕಾಗಿ ದನಿ ಎತ್ತೋಣ. ಇಲ್ಲಿವರೆಗೂ ಜೊತೆಲಿದ್ದೀರಾ, ಮುಂದೆನೂ ಜೊತೆಲಿರಿ, ನಮಗೆಲ್ಲ ಸಪೋರ್ಟ್ ಆಗಿರಿ. ನಾವೆಲ್ಲ ಒಂದೇ ಅನ್ನೋದನ್ನು ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ನಾವೆಲ್ಲ ಒಂದೇ, ಒಗ್ಗಟ್ಟಿನಲ್ಲಿ ಬಲವಿದೆ. ನಮ್ಮ ಧ್ಯೇಯ, ನಮ್ಮ ಗುರಿ, ಆಯಿತಾ, ನಮ್ಮದು ಸೌಜನ್ಯನಿಗೆ ನ್ಯಾಯ ಕೊಡಿಸೋದು, ನೊಂದು ಬೆಂದು ಹೋದಂಥ ಎಷ್ಟೋ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸೋದು. ಈ ಥರ ಕೆಲಸಗಳು ಮಾಡಿಬಿಟ್ಟು ಆರಾಮಾಗಿ ಹೊರಗೆ ಜಸ್ಟ್ ಜೈಲಿಂದ ಎಲ್ಲ ಹೊರಗೆ ಬಂದ್ಕೊಂಡು, ಇಲ್ಲ ಕೇಸೇ ಮುಚ್ಚಾಕಿಸ್ಕೊಂಡು ಮೀಸೆನ ತಿರುಗಿಸ್ಕೊಂಡು ನಡೀತಾ ಇದ್ದಾರಲ್ಲ, ಅಂಥವ್ರಿಗೆಲ್ಲ ಬುದ್ಧಿ ಕಲಿಸೋದೇ ಆಗಿರಬೇಕು ನಮಗೆ, ಅಲ್ವಾ? ಇವತ್ತು ಅಲ್ಲಾಗಿದ್ದು ನಾಳೆ ನಮ್ಮೂರು, ನಮ್ಮನೆ, ನಮ್ಮ ಬೀದಿಗಳಲ್ಲಿ ಆಗದೇ ಇರಲಿ. ದಯವಿಟ್ಟು ನಾನು ಕಳಕಳಿಯಿಂದ ತುಂಬ ಬೇಡ್ಕೊತಾ ಇದ್ದೀನಿ, ಆದಷ್ಟು ಜನ ಸೇರಿ ಈ ಪಾದಯಾತ್ರೆ, ಈ ಸೌಜನ್ಯ ನ್ಯಾಯ ಯಾತ್ರೆ ಯಾವ ಚ್ಯುತಿಯೂ ಬಾರದೆ ಆರಾಮಾಗಿ ಸಾಗೋಕ್ಕೆ ನಾವು ನೀವೆಲ್ಲ ಸಪೋರ್ಟಿವ್ ಆಗಿ ನಿಲ್ಲೋಣ. ಯಾರೋ ಲಜ್ಜೆಗೆಟ್ಟವರು, ಆಯಿತಾ, ನಿರ್ಲಜ್ಜರು ಅಂತಾರಲ್ಲ, ನಿರ್ಭೀತಿ, ಏನು ಭಯನೇ ಇಲ್ಲದೆ ನಿರ್ಭೀತಿ ನಿರ್ಲಜ್ಜೆಯಿಂದ ಹೀಗೆಲ್ಲ ಮಾಡ್ತಾರಲ್ಲ, ಅಂಥವ್ರಿಗೆ ಆದಷ್ಟು ಆ ನೇಣಿನ ಕುಣಿಕೆ, ಆವತ್ತು ಸಹೋದರಿ ಸೌಜನ್ಯನ ಹೇಗೆ ಮಾಡಿದ್ರು ಆ ಥರನೇ ಕಾನೂನಿನ ಕುಣಿಕೆ ಆದಷ್ಟು ಬೇಗ ಅವ್ರ ಕುತ್ತಿಗೆಗೆ ಬೀಳಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನನ್ನ ಫ್ರೆಂಡ್ ಕೂಡ ಫೋನ್ ಮಾಡ್ತಿದ್ದಾಳೆ ಪದೇ ಪದೇ, ಆಯಿತಾ. ನಿಮಗೆಲ್ಲ ಏನು ಮೇಡಮ್ ನೀವು ಇನ್ನೂ ಶುರು ಆಗುತ್ತೆ, ನಾನೀಗ ಇನ್ನೂ ಶುರು ಆಗುತ್ತೆ, ಓ ಹೊರಟು ಬಿಟ್ಟು ಬೇರೆ ಧರ್ಮದವ್ರ ಮುಂದೆ ಮನೇಲಿ ಹೋಗಿ ತಿನ್ಕೊಬಂದ್ಲು ಅಂತ ಏನಾದರೂ ಬೊಗಳ್ಕೊಳ್ಳಿ. ನನಗೆ ಫ್ರೆಂಡ್ಶಿಪ್ ಇಂಪಾರ್ಟೆಂಟು, ಜನ ಇಂಪಾರ್ಟೆಂಟು. ನಾವು ಚೆನ್ನಾಗಿದ್ದೀವಿ, ಒಳ್ಳೆ ರಂಜಾನ್ ಊಟ ಮಾಡಿಕೊಂಡು ಬರ್ತೀನಿ. ಆ್ಯಕ್ಚುಲಿ ನಾನು ವೆಜಿಟೇರಿಯನ್, ನನಗೆ ಸ್ವೀಟ್ ಅಡುಗೆ ಎಲ್ಲ ರೆಡಿ ಇದೆ, ಎಲ್ಲ ಮಾಡಿರ್ತಾರೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ನನ್ನ ಮುಸ್ಲಿಂ ಬಾಂಧವರಿಗೆ, ಎಲ್ಲರೂ ಏನು ಕಾನೂನಲ್ಲೇನಿಲ್ಲ, ಅವರೇ ಮಾಡಬೇಕು, ನಾವೇ ಅವರು ಅಲ್ಲ ಅಂತಾರೆ, ನಾವು ಶಿವ ಅಂತೀವಿ, ಒಬ್ಬರು ಜೀಸಸ್ ಅಂತಾರೆ, ಅಷ್ಟೇ ವ್ಯತ್ಯಾಸ, ಮತ್ತೇನಿದೆ. ಎಲ್ಲ ಹೀಗೆ ಕುಯ್ದುಬಿಟ್ಟು ನೋಡಿದ್ರೆ ಎಲ್ಲ ಕೆಂಪೆ, ಆಯಿತಾ.
ಬ್ಲಡ್ ಬರೋದು. ಬೇರೆದೇನಾದರೂ ಅವನಿಗೆ ರೆಡ್ ಬಂತು, ನನಗೆ ವೈಟ್ ಬಂತು, ಇನ್ನೊಬ್ಬನಿಗೆ ಎಲ್ಲೋ ಅಂತ ಏನಿಲ್ವಲ್ಲ. ಪ್ರಾಣ ಹೋದರೆ ಎಲ್ಲರಿಗೂ ಇರೋದು ಒಂದೇ ಪ್ರಾಣ ಅಷ್ಟೆ. ಹೋಗಿ ಬರ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮೆಲ್ಲರ ಮೇಲಿರಲಿ. ನೀವೆಲ್ಲ ಒಬ್ಬೊಬ್ಬರು ಹೀರೋಗಳೇ, ಆಯಿತಾ? ಈ ಹೊಸ ವರ್ಷದ ಯುಗಾದಿ, ರಂಜಾನ್ ಎಲ್ಲ ಒಟ್ಟೊಟ್ಟಿಗೆ ಬಂದಿದೆ. ಇದೆ ಎಲ್ಲರ ಪ್ರಯುಕ್ತ ಅಪರಾಧಿಗಳಿಗೆ ಶಿಕ್ಷೆ ಆಗಲಿ. ಆದಷ್ಟು ಬೇಗ ಅವರು ನರಳೋದನ್ನು ನಮ್ಮ ಕಣ್ಣಾರೆ ನೋಡೋಣ. ಸಂದೇಶ್ ಅಂತವ್ರಿಗೆ ನಾವೆಲ್ಲ ಸಪೋರ್ಟ್ ಆಗಿ ನಿಲ್ಲೋಣ. ಮಹೇಶಣ್ಣ ಅಂಥವ್ರಿಗೆ, ಗಿರೀಶಣ್ಣ ಅಂಥವ್ರಿಗೆ ನಾವು ಸಹ ನಿಮಗೆ ಇದ್ದೀವಿ ಅಂತ ಸಾವಿನ ರಣಕಹಳೆನ ಶತ್ರುಗಳಿಗೆ ಆದಷ್ಟು ಬೇಗ ತಿಳಿಸೋಣ ಇವರೆಲ್ಲರ ಜೊತೆ ನಿಂತುಬಿಟ್ಟು. ಮತ್ತೆ ಏನು, ಮತ್ತೊಮ್ಮೆ happy Ramzan friends. Take care, bye, love you all. Justice for Soujanya. Bye friends.